R C B ಅವರು ಗೆಲ್ಲಿ ಅನ್ನೋಕ್ಕೋಸ್ಕರ ಬಂದಂತಮ್ಮ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಎಲ್ಲ ಮಹಿಳೆಯರು ಇವತ್ತು ಬೆಳಗ್ಗಿಂದ ಉಪವಾಸ ಇದ್ದು ಎಲ್ಲ ರೀತಿಯ ಅಭಿಷೇಕ ಪೂಜೆಗಳನ್ನು ಎಲ್ಲ ರೀತಿಯಲ್ಲೂ ಸಹ ಪೂಜೆಗಳನ್ನ ಸಲ್ಲಿಸಿದ್ದೀವಿ. ಸೊ ಇವತ್ತು ಬೆಳಿಗ್ಗೆನೇ ಸಹ ಫಸ್ಟು ಕುಂಕುಮಾರ್ಚನೆ, ರುದ್ರಾಭಿಷೇಕ, ಕ್ಷೀರಾಭಿಷೇಕ ಈ ಥರ ಎಲ್ಲ ಅಭಿಷೇಕಗಳನ್ನ ಮಾಡಿಸಿ ಪ್ರತಿಯೊಬ್ಬರ ಹೆಸರಲ್ಲೂ, ಪ್ರತಿಯೊಬ್ಬರು ಹೆಣ್ಮಕ್ಳು ಹಾಗೂ ನಮ್ಮ ಆರ್ ಸಿ ಬಿ ತಂಡದಲ್ಲಿರೋ ಪ್ರತಿಯೊಬ್ಬರ ಹೆಸರಲ್ಲೂ ಸಹ ಅರ್ಚನೆಗಳನ್ನ ಮಾಡಿಸಿದ್ದೀವಿ. ಈ ಸರಿ ಆರ್ ಸಿ ಬಿ ಕಪ್ ನಮ್ಮದೇ ಆಗಬೇಕು, ಯಾಕಂದರೆ ಹೆಣ್ಮಕ್ಳು ನಾವು ಆರ್ ಸಿ ಬಿ ಕಪ್ಪನ್ನು ಗೆದ್ದು ತೋರಿಸಿದ್ದೀವಿ. ಅದೇ ರೀತಿಯಲ್ಲಿ ಗಂಡ್ಮಕ್ಳು ಸಹ ಇವತ್ತು ಪುರುಷರು ಸಹ ನಮಗೆ ಆರ್ ಸಿ ಬಿ ಕಪ್ನ ಗೆದ್ದು ತೋರಿಸ್ಬೇಕು. ಸೊ ಎಲ್ಲ ನಮ್ಮ ಆರ್ ಸಿ ಬಿ ತಂಡಕ್ಕೆ ನಮ್ಮ ಹೆಣ್ಮಕ್ಳು ಶಕ್ತಿ ಇರಲಿ, ನಮ್ಮ ಚಾಮುಂಡೇಶ್ವರಿ ತಾಯಿಯ ಶಕ್ತಿ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಪುರುಷರ ಹಿಂದೆ ಮಹಿಳೆಯರು ಇರ್ತಾರೆ ಅನ್ನೋದಕ್ಕೆ ನಾವು ಇವತ್ತೆಲ್ಲ ನಮ್ಮ ಮಹಿಳಾ ಮಣಿಗಳು ಸಾಕ್ಷಿಯಾಗಿದ್ದೀವಿ. ಸೊ ಆರ್ ಸಿ ಬಿ ತಂಡಕ್ಕೆ ಹೆಚ್ಚಿನ ಶಕ್ತಿ ಇದ್ದೋರಿಲಿ ಹಾಗೂ ವಿರಾಟ್ ಕೊಹ್ಲಿ ಅವ್ರಿಗೆ ಹೆಚ್ಚಿನ ಸಾಮರ್ಥ್ಯ ಬರಲಿ ಅಂತ ಕೇಳ್ಕೊತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿ ಸಹ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅವರು ಹೊಡೆಯೋ ಬಾಲ್ಗಳೆಲ್ಲ ಸಿಕ್ಸು ಫೋರ್ ಆಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಸೊ ಎಲ್ಲರಿಗೂ ನಮ್ಮ ಮಹಿಳಾ ಎಲ್ಲ ತಂಡದವ್ರಿಗೂ ಸಹ ಹಾಗೂ ದೇವಸ್ಥಾನದ ಎಲ್ಲ ನಮ್ಮ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಖಂಡಿತ ಎಲ್ಲ ಹೆಣ್ಮಕ್ಳು ಸಹ ಬೆಳಿಗ್ಗೆನೆ ಬಂದು ಅರ್ಚನೆ ಮಾಡಿಸ್ಕೊಂಡು ಪ್ರತಿಯೊಬ್ಬರ ಹೆಸರಲ್ಲೂ ಸಹ ನಾವು ಟಿಕೆಟ್ಗಳನ್ನ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಪೂಜೆಗಳನ್ನ ಮಾಡಿಸಿದ್ದೀವಿ. ಸೊ ಅದೇ ಕಾರಣಕ್ಕೋಸ್ಕರ ಇವತ್ತು ಆರ್ ಸಿ ಬಿ ಗೆಲ್ಲುತ್ತೆ. ರಾತ್ರಿ ಹನ್ನೊಂದುವರೆಗೆ ಸಿಹಿನೂ ಸಹ ಹಂಸಿ ಹಂಚಿ ನಾವು ಸಂಭ್ರಮಾಚರಣೆ ಮಾಡ್ತೀವಿ. ಸೊ ನಿಮ್ಮೆಲ್ಲರೂ ಸಹಕಾರ ಹಾಗೇ ಇರಲಿ. ನಾವು ಸಿಹಿ ಹಂಚುವಾಗ ಸಹ ನೀವು ಇದೇ ರೀತಿಯಾಗಿ ಬರಬೇಕು ಅಂತ ಕೇಳ್ಕೊತೀವಿ. ಸರ್, ಖಂಡಿತವಾಗ್ಲೂ ಸುಳ್ಳು. ಯಾಕಂದರೆ ಎಲ್ಲ ಪುರುಷರ ಹಿಂದೆ ಹೆಣ್ಮಕ್ಳು ಇರ್ತಾರೆ ಅಂತ ಅನ್ನೋದಕ್ಕೆ ಇವತ್ತು ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ಪ್ರತಿಯೊಂದು ಕಡೆನೂ ನಮ್ಮ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಪುರುಷರೇ ಎಲ್ಲ ಕಡೆಯಿಂದನೂ ಪ ಪೂಜೆಗಳನ್ನ ಮಾಡಿಸಿದ್ದಾರೆ. ಬಟ್ ಇವತ್ತು ನೋಡಿ ನಮ್ಮ ಹೆಣ್ಮಕ್ಳು ಇವತ್ತು ಎಲ್ಲರೂ ಬೆಳಿಗ್ಗೆನೆ ಉಪವಾಸದಿಂದ ಹಿಡಿದು ನಮ್ಮ ಫೌಂಡೇಶನ್ ವತಿಯಿಂದ ಆಗಿರಬಹುದು, ಬೇರೆ ಎಲ್ಲ ಹೆಣ್ಮಕ್ಳು ಸಹ ಉಪವಾಸದಿಂದ ನೆನ್ನೆ ಹೇಳಿದ ತಕ್ಷಣ ಬೆಳಿಗ್ಗೆನೆ ಉಪವಾಸ ಮಾಡಿಕೊಂಡು ಎಲ್ಲರೂ ಸಹ ಎಂಟು ಗಂಟೆಗೆ ಪೂಜೆಗೆ ಬಂದ್ಬಿಟ್ಟು ಎಲ್ಲ ರುದ್ರಾಭಿಷೇಕ, ಕ್ಷೀರಾಭಿಷೇಕ ಮಾಡಿಸ್ಕೊಂಡು ಪೂಜೆಗಳನ್ನ ಮಾಡಿಸಿದ್ದೀವಿ. ಸೊ ನಮ್ಮೆಲ್ಲ ಹೆಣ್ಮಕ್ಳು ಪ ಪರವಾದಂಥ ಶಕ್ತಿ ಚಾಮುಂಡೇಶ್ವರಿ ಶಕ್ತಿ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.